ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಎಷ್ಟು ಸಣ್ಣ ಸಣ್ಣ ನೊರ್ಜಾಗಿದಾವ ನೋಡು, ಹಗಲೆಲ್ಲ ಕಣ್ಣಾಗ ಬರ್ತಾವ. ಟಾವೆಲ್ ತಗೊಂಡ್ ಜಡ್ಸಿದ್ರು ಹೋಗಲ್ಲ. ಬಂದ್ ಬಂದ್ ಕುರ್ಕುರೆ ಪ್ಯಾಕೆಟ್ ಮೇಲೆ ಇಲ್ಲಿ ನೇತ್ ಬಿದ್ದಿರೋ ದಾರದ ಮೇಲೆ ಕುಂತು ಬಿಡ್ತಾವ. ಸಂಜೆ ಮುಂದೆ ಹೊಲ್ದಿಂದ ಬಂದು ಮೊದ್ಲು ನೇತ್ ಬಿದ್ದಿರೋ ದಾರನೆಲ್ಲ ಕತ್ರಿ ತಗೊಂಡ್ ಕಟ್ ಮಾಡಿ ಬಿಸಾಕ್ತೀನಿ ನಿಂದ್ರ. ಏನ್ ನೊರ್ಜುಗಳಪ್ಪ ಇವುಗಳ ಕಾಲಾಗ ಸಾಕಾಗೋಗ್ಬಿಟ್ಟೈತೆ ನನ್ಗೆ. ಏನ್ ಮಾಡ್ಬೇಕು ಇವಕ್ಕ? ಹ್ಞೂ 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 ನೆನಪಿಗೆ ಬಂತು ಈಗ. ಪುಸ್ತಕದ ಹಾಳೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇಲ್ಲಿ ಒಂದು ದಾರ ಕಟ್ಟಿ ನೇತಾಕ್ತೀನಿ. ಎಲ್ಲ ನೊರ್ಜುಗಳು ಅಂಟ್ಕೊಂಡು ಹಾರಕ್ಕೆ ಬರ್ದೆ ಅಲ್ಲೇ ಸತ್ತೋಗ್ಬಿಡ್ತಾವೆ. ಆಮೇಲೆ ಅದು ಹೆಂಗೆ ಬರ್ತಾವ ನಾನು ನೋಡ್ತೀನಿ. ಹೆಂಗಾದ್ರೆ ಯಾಕಾಗ್ಲಿ ತಡಿ, ಇದೊಂದು ಬಾಟಲ್ ಹಾಕೊಳ್ಳೋಣ. ಮತ್ತು ಕಡಿಮೆ ಗಿಡ್ಮೆ ಬಿದ್ದರೆ ಅಲ್ಲಿಂದ ಬಂದು ತಗೊಂಡೋಗಕ್ಕಾಗಂಗಿಲ್ಲ. ಇದೊಂದು ಹಾಕ್ತೀನಿ. ಟೈಮ್ 11 ಗಂಟೆ 11:30 ಆಗಕ್ಕೆ ಬಂತು, ಇನ್ನೂ ಪತ್ತೆ ಇಲ್ಲ ನೋಡಿ ಇವ್ರದ್ದು. ದೊಡ್ಡದಾಗ ಮತ್ತು ನಿನ್ನೆ ಪಾರ್ಟಿ ಮಾಡಕ್ಕೆ ಹೋಗೋಣ ಹೋಗೋಣ ಅಂತ ಮಾತಾಡಿದ್ರು, ಇವತ್ತು ಯಾರ್ದು ಪತ್ತೆನೇ ಇಲ್ಲ. ನಾನು ಮತ್ತೆ ಈ ಅಂಗಡಿ ಬಾಗ್ಲು ಹಾಕ್ಬೇಕು, ಏನು ಎಷ್ಟೊತ್ತಿಗೆ ಬರ್ತಾರೆ ಏನೋ ಇವ್ರು. ಸೀನಪ್ಪ ನಡ್ರಿ, ಜಲ್ದಿ ಹೋಗೋಣ ನಡ್ರಿ. ಪರ್ಸು ಬಂದೆ ಬಾಬಾ. ಯಾರು ಬಂದಿದಾರಂತ ಜಲ್ದಿ ಹೋಗೋಣ ಅನ್ನತಿ. ಎಲ್ಲರದು ದಾರಿ ಕಾಯ್ಕೊಂತ ಕಾಯ್ಕೊಂತ ಸಾಕಾಯ್ತು ನನ್ಗೆ. ಅದಕ್ಕೆ ಈಗ ಅಂಗಡಿ ಬಾಗ್ಲು ಹಾಕೋಣಂತ ಹೋಗಿದ್ನಿ ನೋಡು. ಅಷ್ಟ್ರಲ್ಲಿ ನೀನು ಬಂದೆ. ಇವ್ರದ್ದು ಯಾರ್ದು ಇನ್ನೂ ಪತ್ತೆನೇ ಇಲ್ಲಪ್ಪ. ಎಷ್ಟೊತ್ತಿಗೆ ಹೋಗ್ತಾರ ಏನು, ಎಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡು ತಿಂತಾರ. ಮಟನ್ ಜಲ್ದಿ ಕುದಿಯಂಗಿಲ್ಲ, ಸ್ವಲ್ಪ ಜಲ್ದಿ ಹೋಗಿ ಕುದಿಯಾಕಿಟ್ರ ಬೇರೆ ಏನಾದರೂ ಮಾಡಕ್ ಬರ್ತೈತೆ. ಹೌದೇನು? ಹ್ಞೂ, ಹಂಗಾದ್ರೆ ನಾನೇ ಸ್ವಲ್ಪ ಜಲ್ದಿ ಬಂದೆ ಅನ್ಸುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಂದಿದ್ರೆ ಆಗೋದು. ನಾನು ಹೆಂಡ್ತಿಗೆ ಬೈದು ಬೈದು ಅವಸರ ಮಾಡಿ ಅದು ಹಾಕು ಇದು ಹಾಕಂತ ಬೈದು ಬೈದು ಒಂದು ಹಾಕೊಂಡು ಇಲ್ಲ ಅನ್ಕೊಂಡು ಜಲ್ದಿ ಜಲ್ದಿ ಓಡ್ ಓಡ್ ಬಂದಪ್ಪ. ಇಲ್ಲಿ ನೋಡಿದ್ರೆ ಯಾರ್ಯಾರು ಬಂದಿಲ್ಲ ಇನ್ನು. ಏನು ಎಷ್ಟೊತ್ತಿಗೆ ಬರೋ ಇರೋರು, ಎಷ್ಟೊತ್ತಿಗೆ ಬರ್ತಾರ ಏನೋ ನನಗೂ ಗೊತ್ತಿಲ್ಲಪ್ಪ. ನೋಡೋಣ ಕುಂದ್ರ, ಬಂದ್ರ ಹೋದ್ರ ಆಯ್ತು. ಅಷ್ಟೋ ಮಟ್ಟ ನಾನು ಈ ಕುರ್ಕುರೆ ಪ್ಯಾಕೆಟ್ನೆಲ್ಲ ಒಳಗೆ ಹಾಕ್ತೀನಿ, ಅಂಗಡಿ ಬಾಗ್ಲು ಹಾಕಿ ಹೋದ್ರ ಆಯ್ತು ಆಮೇಲೆ. ಹ್ಞೂ ಆತ್ ತಗೋ ಸೀನಪ್ಪ. ಫೋನ್ ಏನು ಚಾಲು ಇಲ್ಲ ಇದು? ಚಾಲು ಆಯ್ತು ಪರ್ಸು. ಅಂದ್ರೆ ಒಂದು 15 ದಿನ ಆಗಕ್ಕೆ ಬಂತು, ಯಾವ ಫೋನು ಬಂದಿಲ್ಲ. ಈ ಕಡೆಯಿಂದ ಯಾವುದು ಯಾರು ಮಾಡೋಕ್ಕೂ ಬಂದಿಲ್ಲ. ನೋಡ್ಬೇಕು, ಯಾರಾದರೂ ಒಂದು ಫೋನ್ ನಂಬರ್ ತೊಗೊಂಡು ಬಂದು ಮಾಡಿ ನೋಡಬೇಕು. ಏನಾಗಿತ್ತು ಏನಪ್ಪ, ನಮಗಂತೂ ಇದ್ರದ್ದು ಏನು ಗೊತ್ತಾಗಲ್ಲ. ಏನು ಧೂಳು ಕುಂತ್ ಕುಂತ ಏನಾದರೂ ಬಾಜಾಗೈತೇನೋ ನೋಡ್ತೀನಿ. ಈ ವಾರ ಸಂತೆಗೆ ಹೋದ್ರೆ ಒಂದು ಇದ್ರಲ್ಲಿ ಹಾಕಿ ಬ್ಯಾಗಲ್ಲಿ ಹಾಕಿ ತೊಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡು ಬರ್ತೀನಿ. ಯಾರಿಗಾದ್ರೂ ಫೋನ್ ಮಾಡಿ ನೋಡಪ್ಪ, ನಿನ್ನ ಹತ್ರ ನಂಬರ್ ಇದ್ರೆ. ನನ್ನ ಹತ್ರ ನಂಬರ್ಗಳು ಇದಾವೆ ಸೀನಪ್ಪ, ಆದ್ರೆ ಪ್ಯಾಂಟಲ್ಲಿ ಇದಾವೆ ಅವು. ಈಗ ನಾನು ಲುಂಗಿ ಕಟ್ಕೊಂಡು ಬಂದೀನಿ, ಇದರಲ್ಲೆಲ್ಲ ಇಟ್ಕೊಂಬರ್ಲಿ ನಾನು. ನೋಡೋಣ ತಗೋ, ಸಾಯಂಕಾಲ ಹೊಲ್ದಿಂದ ಬರ್ತೀವಲ್ಲ, ಅವಾಗ ಒಂದು ನಂಬರ್ ತೊಗೊಂಡು ಬಂದು ಮಾಡಿ ನೋಡ್ತೀನಂತ. ಹ್ಞೂ ಹ್ಞೂ ಆ ತಗೋ ಪರ್ಸು, ಅಷ್ಟು ಮಾಡಿ, ನನಗೂ ಗೊತ್ತಾಕೈತಿ ರಿಪೇರಿಗೆ ಐತೆ ಏನೂ ಇಲ್ಲ ಅಂತ. ಮತ್ತು ಸೀನಪ್ಪ, ಎಲ್ಲ ವ್ಯವಸ್ಥೆ ತಗೊಂಡೇ ಇಲ್ಲ? ಏನು ವ್ಯವಸ್ಥೆ?
ಹ್ಞೂ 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 ತಗೊಂಡಿನಪ್ಪ. ನೀವು ಮರ್ತರು ನಾನು ಮರೆಯಲ್ಲ. ಇನ್ನೊಂದು ಎಕ್ಸ್ಟ್ರಾ ಬಾಟಲ್ ಹಾಕೊಂಡಿನಿ. ಗ್ಲಾಸ್ ಬೇಕಾಗಿದ್ವು, ಏನು ಯಾರು ತರ್ತಾರ ಏನು ಮಾಡ್ತಾರೆ? ಇಲ್ಲಿ ಪ್ಲಾಸ್ಟಿಕ್ ಗ್ಲಾಸ್ಗಳು ಇಲ್ಲ, ಇಲ್ಲ ಅಂದಿದ್ರೆ ಹಾಕೋತಿದ್ನಿ ನಾನು. ಹ್ಞೂ, ಚಲೋ ತಗೋ, ಎಲ್ಲ ವ್ಯವಸ್ಥೆ ಆಗೈತಂದ್ರೆ ಭಾರಿ. ಇವತ್ತಿನ ಊಟ ಭಾರಿ ಆಗ್ತೈತೆ. ನಾನಂದ್ರೆ ಎಲ್ಲ ತೊಗೊಂಡು ಬಂದಿನಪ್ಪ. ಇದೊಂದು ಮರ್ತೀನಿ ನೋಡು, ಏನದು ಬೆಂಕಿಪಟ್ಟಣ ಇರಲಿಲ್ಲಪ್ಪ. ಹುಡುಕಿದ್ನಿ, ಸಿಗ್ಲಿಲ್ಲ. ಕೇಳಿದೆ ಹೆಂಡ್ತಿಗೆ, ಖಾಲಿ ಆಗಿದಾವ ಅಂತ ಹೇಳಿದ್ಲು. ಅಂಗಡಿಗಿದ್ರೆ ಒಂದು ತಗೋ, ಅದನ್ನು ಮರ್ತು ಬಂದು ನಾನು. ನೀನು ಎಲ್ಲ ತಗೊಂಡಿದ್ದೆ, ನಾನು ಎಲ್ಲ ತಗೊಂಡಿದ್ದೀನಿ. ಇವರು ಏನೇನು ಹಾಕೊಂಡು ಬರ್ತಾರೆ, ಏನೇನು ಮರ್ತು ಬಂದಿರ್ತಾರೆ ಏನೋ. ಇರಲಿ, ಒಂದಿದ್ರು ಒಂದಿಲ್ಲ ಅಂದ್ರೂ ನಡೀತೈತೆ. ಹೆಂಗೋ ಒಂದು ಮಾಡಿ ತಿನ್ಕೊಂಡು ಬರೋಣಂತ. ಬೆಂಕಿ ಪೊಟ್ಣ, ಹ್ಞೂ ಹ್ಞೂ ಇದಾ ತಗೋ, ಹಾಕೋತೀನಂತ. ಎಲೆ ಅಡಿಕೆ ಯಾರು ತೊಗೊಂಡು ಬರ್ತೀನಂತ ಹೇಳಿದ್ರೆ? ನಾನಂತೂ ಹೇಳಿರ್ಲಿಲ್ಲ. ಇಲ್ಲಾಂದ್ರೆ ಇಲ್ಲಿದ್ದು ಒಂದು ಸುಣ್ಣ ಡಬ್ಬಿ, ಒಂದಿಷ್ಟು ಎಲೆ ಅಡಿಕೆ ಹಾಕೋತಿದ್ನಿ ನಾನು. ಯಾರು ತೊಗೊಂಡು ಬರ್ತೀನಂತಂದಿದ್ರು? ನಂಗೂ ಅಷ್ಟು ಗೊತ್ತಿಲ್ಲ ಎಲೆ ಅಡಿಕೆ ಯಾರು ತೊಗೊಂಡು ಬರ್ತಾರಂತ. ಹೆಂಗಾದ್ರೂ ಇರಲಿ, ಒಂದು ನಾಲ್ಕೈದು ಎಲೆ, ಒಂದಿಷ್ಟು ಅಡಿಕೆ, ಒಂದು ಸುಣ್ಣ ಡಬ್ಬಿ ತಗೋಸಿನಪ್ಪ. ಏನಾಗಲ್ಲ, ಅದೇನು ಉಳಿದ್ರು ಮತ್ತೆ ವಾಪಸ್ ತೊಗೊಂಡು ಬರೋಕ್ಕಾಗ್ತೈತೆ. ಒಂದಿಷ್ಟು ಎಲೆ ಅಡಿಕೆ ಹಾಕೋ, ತಿನ್ನಕ್ಕೆ ಬರ್ತೈತೆ ಊಟ ಆದ್ಮೇಲೆ. ಎಲೆ ಇಲ್ಲಿದ್ದಾವು, ಅಡಿಕೆ ಎಲ್ಲಿಟ್ಟಿನೋ ಏನಪ್ಪ, ನೋಡ್ತೀನಿ ಇದ್ರ. ಪರ್ಸು, ಮಾರುತಿ ಬಂದ ಅನ್ಸುತ್ತೆ ನೋಡು. ಬಾರಪ್ಪ ಬಾ, ಇಷ್ಟೊತ್ತು ನಿಮ್ಮ ದಾರಿ ಕಾಯ್ಕೊಂತಾನೆ ಕುಂತಿದ್ವಿ ನೋಡು. ಟೈಮ್ 11:30 ಆಯ್ತು, ಎಷ್ಟೊತ್ತಿಗೆ ಬರೋದು ನೀನು? ಸ್ವಲ್ಪ ಜಲ್ದಿ ಜಲ್ದಿ ಹೋಗ್ಬೇಕಂತ ನಾವು ಅನ್ಕೊಂಡ್ರೆ ಒಬ್ಬೊಬ್ರು ಒಂದೊಂದು ಟೈಮಿಗೆ ಬರತ್ತೀರಿ. ಹ್ಞೂ ಚಿಕ್ಕಪ್ಪ, ಲೇಟ್ ಆಯ್ತು. ನಾನು ಜಲ್ದಿನ ಬರಾವಿದ್ನಿ. ನಮ್ಮಪ್ಪ ಕೆಲ್ಸದ ಮೇಲೆ ಬೇರೆ ಊರಿಗೆ ಹೋದ್ರಿ ಇವತ್ತು. ನನಗೆ ಹೊಲಕ್ಕೆ ಹೋಗೋ ಡ್ಯೂಟಿ ಬಿತ್ತು. ಮತ್ತು ದನಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಬರೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು ನೋಡು. ಬಂದವ ಜಲ್ದಿ ಜಲ್ದಿ ಸ್ನಾನ ಮಾಡಿ ಎಲ್ಲ ತೊಗೊಂಡು ಬ್ಯಾಗ್ ತೊಗೊಂಡು ಈ ಕಡೆಗೆ ಬಂದು ನೋಡು. ಎಲ್ಲಿ ಹೋಗಿರೇನೋ ಅಂತ ಮಾಡಿದ್ನಿ ನಾನು. ಹ್ಞೂ ಹ್ಞೂ ಊರಿಗೆ ಹೋದ ಏನು ರಾಜಪ್ಪ? ನಿನ್ನೆ ಅದಕ್ಕಷ್ಟು ಕರೆದ್ರು ಪಾರ್ಟಿಗೆ ಬರಲ್ಲ ಬರಲ್ಲ ಅನ್ನತ್ತಿದ್ದವ. ಬಂದಿದ್ರೆ ಚಲೋ ಇರ್ತಿತ್ತು. ಏನು ಮಾಡೋದು ಮತ್ತೆ, ಕೆಲಸ ಇರ್ತಾವ ಪಾಪ ಅವರು. ಹ್ಞೂ ರೀ ಕಾಕಾರ, ಏನೋ ಕೆಲಸ ಇತ್ತಂತ್ರಿ, ಅದಕ್ಕೆ ಬೆಳಗಿನ ಬಸ್ಸಿಗೆ ಹೋದ್ರು. ಹೌದೇನು? ಹ್ಞೂ ಹ್ಞೂ. ಪರ್ಸು, ಇವ್ರಿನ್ನೂ ಎಷ್ಟೊತ್ತಿಗೆ ಬರ್ತಾರ ಏನಪ್ಪ ಇವ್ರು? ಅಂಗಡಿ ಬಾಗ್ಲು ಹಾಕ್ಲ ನಾನು ಏನು ಮಾಡಲಿ ಒಂದು ಗೊತ್ತಾಗೋಲ್ಲ ನನಗೆ. ಮತ್ತೆ ಏನೇನಾದರೂ ತೊಗೊಂಡು ಹೋಗಕ್ಕೆ ಬರ್ತಾ ಇರ್ತಾರೆ, ಅವ್ರು ಬರಲಿ ಅಲ್ಲ, ಆಮೇಲೆ ಅಂಗಡಿ ಬಾಗ್ಲು ಹಾಕಿದ್ರೆ ಆಯ್ತು. ಹ್ಞೂ ಹ್ಞೂ ಆಯ್ತು ಸೀನಪ್ಪ, ಆಮೇಲೆ ಅಂಗಡಿ ಬಾಗ್ಲು ಹಾಕೊಂತಿ ತಗೋ, ಬರಲಿ ಅವ್ರು, ಏನು ಅರ್ಜೆಂಟ್ ಇಲ್ಲ. ಸಿದ್ದಪ್ಪ ಏನು ಮಟನ್ ತೊಗೊಂಡು ಬರಕ್ಕೆ ಹೋಗಿದ್ದಾನ? ಹ್ಞೂ, ಸಿದ್ದಪ್ಪ ಕುರಿ ಮಟನ್ ತೊಗೊಂಡು ಬರಕ್ಕೆ ಹೋಗಿದ್ದಾನೆ. ಈ ಸಿದ್ದು ಯಾಕೆ ಬಂದಿಲ್ಲ? ಇನ್ನೂ ಬರ್ಬೇಕಾಗಿತ್ತಲ್ಲ, ಅವನ ಮೊದಲು ಬರೋದು. ಇವತ್ತು ನೋಡು ಎಷ್ಟು ಲೇಟ್ ಮಾಡತ್ತಾನ. ನಿನ್ನೆ ಅನ್ನತ್ತಿದ್ದಪ್ಪ, ಮಟನ್ ಸಾರಿಗೆ ನೀರು ದೋಸೆ ಚೆನ್ನಾಗಿರ್ತೈತಿ ತಿನ್ನಕ್ಕೆ, ಹೆಂಡ್ತಿ ಕೈಯಲ್ಲಿ ಮಾಡಿಸ್ಕೊಂಡು ಬರ್ತೀನಿ ಅನ್ನತ್ತಿದ್ದ. ಅದಕ್ಕೇನಾದ್ರು ಲೇಟ್ ಆಗತ್ತೈತೇನೋ ಒಂದು. ಸಿದ್ದಪ್ಪನೂ ಯಾಕೆ ಬಂದಿಲ್ಲ? ಮಟನ್ ಸಿಕ್ಕೇತೋ ಇಲ್ಲಪ್ಪ ಮಾರಾಯ. ಮತ್ತೆ ಮಟನ್ ಪಾರ್ಟಿ ಹೋಗಿ ಬೇಳೆ ಸಾರು ಟೊಮೆಟೊ ಸಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋದಾಗಿತ್ತು ಮತ್ತೆ. <laughs> ಇಲ್ಲ ತಗೋ ಸೀನಪ್ಪ, ಆ ಥರ ಏನಾಗಿರಲ್ಲ, ಸಿಗ್ತೈತೆ ಮಟನ್. ಹಂಗೇನಾರು ಸಿಗ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ಕೋಳಿ ಇದಾವ, ಅದರಲ್ಲಿ ಒಂದೆರಡು ಕೋಳಿ ತಗೊಂಡು ಹೋಗಿ ಮಸ್ತ್ ಪೈಕಿ ನಾಟಿ ಕೋಳಿ ಸಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣಂತ. ಏನಂತಿ? <laughs> ಆ ತಗೋ. ಆಗ ಸಿದ್ದಪ್ಪ ಕಾಕಾರು ಬಂದ್ರಿ ಚಿಕ್ಕಪ್ಪ? ಹ್ಞೂ, ಈಗ ಬಂದ ನೋಡು. ಸಿದ್ದಪ್ಪ ಬಾ ಬಾ. ಮಟನ್ ಎಷ್ಟು ಕೆಜಿ ಸಿಕ್ತು? ಮಟನ್ 600 ರೂಪಾಯಿ ಕೆಜಿ ಹಂಗ 2.5 ಕೆಜಿ ಸಿಕ್ ನೋಡ್. ಭಾರಿ ಹಾಕಿದಾನ ಈ ಸಲ. ನೆನ ಇಲ್ಲ, ಜಾಸ್ತಿ ಎಲುಬು ಹಾಕಿಲ್ಲ, ಒಟ್ಟ ಚೆನ್ನಾಗಿ ಹಾಕಿದಾನ. ನಡ್ರಿ ಹೋಗೋಣ, ಟೈಮ್ ಆಗ್ಬಿಡುತ್ತ. ಎಲ್ಲಿ ಸಿದ್ದೇಗೌಡ್ರು ಇನ್ನೂ ಬಂದಂಗಿಲ್ಲ. ಅಯ್ಯ, ನಂದ ಲೇಟ್ ಆಯ್ತಂದ್ರ ಇಲ್ಲಿ ನೋಡಿದ್ರೆ ಇನ್ನೂ ಬಂದಿಲ್ಲ ಇವನು. ಹೌದೇನು, ಚಲೋ ಆತ್ ತಗೋ ಸಿದ್ದಪ್ಪ. ನಾನೆಲ್ಲ 2 ಕೆಜಿನೂ ಸಿಗ್ತೈತ ಇಲ್ಲ ಅನ್ಕೊಂಡಿದ್ನಿ, ಸಿಕ್ಕಿದ್ ಚಲೋ ಆತ್ 2.5 ಕೆಜಿ. ಸಿದ್ದು ಏನು ಅಂಗಡಿ ಹತ್ರಕ್ಕೆ ಬರಂಗ್ ಕಾಣಲ್ಲ, ಅಂಗಡಿ ಬಾಗ್ಲು ಹಾಕ್ತೀನಿ ನಿಂದರಿ, ನಾವು ಅವ್ರ ಮನೆ ಮುಂದೆ ಹೋಗ್ತೀವಿ, ಹಿಂಗೋ ಹಂಗ ಕರ್ಕೊಂಡು ಹೋಗೋಣಂತ. ಹ್ಞೂ ಆಯ್ತಪ್ಪ, ನೀನ್ ನಿಧಾನಕ್ಕೆ ಅಂಗಡಿ ಬಾಗ್ಲು ಹಾಕೊಂಡ್ ಬಾ. ನಾನು ಪರ್ಸು ಮುಂದಕ್ಕೆ ಹೋಗಿ ಅವನು ಕರಿತೀವಿ, ಮತ್ತೆ ಲೇಟ್ ಆಗ್ಬಿಡ್ತೈತೆ. ಈ ಮಟನ್ ಬ್ಯಾಗಡಿ ಎದ್ರಲ್ಲಿ ನೋಡ್ರಿ, ಮತ್ತೆ ವಾಸನೆ ಆಗ್ತೈತೇನಪ್ಪ. ಯಾರು ಏನೇನು ತಗೊಂಡಿರಿ ನೋಡ್ರಿ, ಇದು ಮೇಲೇನೋ ಬ್ಯಾಗಡಿ ಇಟ್ಕೊಳ್ರಿ, ಮತ್ತೆ ನಾಯಿ ಬೆನ್ನ ಹತ್ತತಾವು. ಹೌದು, ಮತ್ತೆ ಯಾಕೆ ಬೇಕು ನಾಯಿಗೆ ಬೆನ್ನ ಹತ್ತಿದವು. ಸಿದ್ದಪ್ಪ, ಮಟನ್ ಬ್ಯಾಗಡಿ ಕೊಡಿಲ್ಲಿ, ನನ್ನ ಬ್ಯಾಗಲ್ಲಿ ಮೇಲೇನೆ ಇಟ್ಕೋತೀನಿ, ಅದೇನು ವಾಸನೆ ಆಗಲ್ಲ, ಅದ್ರಲ್ಲಿ ಏನಂತದಿಲ್ಲ. ಅವ್ರ ಬ್ಯಾಗಲ್ಲಿ ಅದು ಬೇಡ, ನನ್ನ ಬ್ಯಾಗಲ್ಲಿ ಇಟ್ಕೋತೀನಿ, ಕೊಡಿಲ್ಲಿ. ಪರ್ಸು ಒಂದ್ ಸ್ವಲ್ಪ ಸರಿ ಈ ಕಡೆ ಆಗ್ತೈತೋ ಇಲ್ಲಪ್ಪ ಇದ್ರಲ್ಲಿ ನೋಡ್ತೀನಿ ಅಂದ್ರೆ. ಸೀನಪ್ಪ ಆಯ್ತಾ ಇಲ್ಲ? ಇಲ್ಲಾಂದ್ರೆ ಈ ಬ್ಯಾಗಲ್ಲಿ ಕೊಡಿಲ್ಲಿ, ಇಟ್ಕೋತೀನಿ, ಏನಾಗಲ್ಲ. ಅದೇನು ಎಲ್ಲ ಮಟನ ತಿನ್ನೋದು, ವಾಸನೆ ಆದ್ರೆ ಏನಾಗ್ತೈತೆ, ತೊಳೆದ್ರೆ ಆಗ್ತೈತೆ ಬ್ಯಾಗ್. ಇಲ್ಲ ಪರ್ಸು, ಆಯ್ತು ತಗೋ. ನೀವು ಮುಂದಕ್ಕೆ ಹೋಗಿರಿ, ಅಂಗಡಿ ಬಾಗ್ಲ ಹಾಕೊಂಡ್ ಬರ್ತೀನಿ ನಾನು. ಪರ್ಸು, ನಾವು ಹೋಗೋಣ ಬಾ. ಆಯ್ತು ಸಿದ್ದಪ್ಪ, ನಡಿ ಬಾ ಹೋಗೋಣ. ಮಾರುತಿ, ಆ ಬ್ಯಾಗ್ ಕೊಡಿಲ್ಲ ನನ್ನ ಕೈಯಲ್ಲಿ, ಮತ್ತೆ ಖಾಲಿ ಕೈಯಲ್ಲಿ ಇನ್ನೇನು ಹೋಗೋದು. ನೀವು ಬೇರೆ ಏನಾದರೂ ತಗೊಂಡ್ ಬರೋದಿದ್ರ ತಗೊಂಡ್ ಬರ್ರಿ. ಇಲ್ರಿ ಕಾಕರ, ಬೇಡ, ನಾವು ತಗೊಂಡ್ ಬರ್ತೀವಿ, ಹೋಗ್ರಿ ನೀವು. ವಜೆ ಐತಿದ್ ಬ್ಯಾಗ್ ಮತ್ತೆ, ನೀವು ಹೋಗ್ರಿ, ನಾವು ಬರ್ತೀವಿ. ಬೇಡ ತಗೋ ಸಿದ್ದಪ್ಪ, ನೀನು ಹೋಗಿ, ನಾವು ತಗೊಂಡ್ ಬರ್ತೀವಿ. ಅದೇನು ವಜೆ ಇಲ್ಲ ಅಷ್ಟು ಬ್ಯಾಗ್, ಇದೊಂದು ಬ್ಯಾಗ್ ಅಷ್ಟ, ಮತ್ತೆ ಏನು ತರೋದಿಲ್ಲ. ನೀವು ಮುಂದಕ್ಕೆ ಹೋಗ್ರಿ, ಹೋಗಿ ಸಿದ್ದುನ್ ಕರಿ ಹೋಗ್ರಿ, ಬರ್ತೀವಿ ನಾವು. ಮತ್ತೇನ್ ತರೋದು ಇಲ್ಲ ಅನ್ನತ್ತೆ. ಆ ತಗೋ ಹಂಗಾದ್ರೆ, ಹೋಗ್ಲಾ ನಾವು? ಹ್ಞೂ ಪರ್ಸು, ನಡಿ ನಾವು ಹೋಗೋಣ. ತಡಿಯಪ್ಪ, ಇದೆಲ್ಲ ಸಿಗಾಕೊಂಡೈತೆ, ಬಿಚ್ಚಾಕ ಬರತ್ತಿಲ್ಲ ಇದು. ಚಿಕ್ಕಪ್ಪ, ನೀವು ಬರ್ರಿ ಈ ಕಡೆಗೆ, ನಾನು ಬಿಚ್ತೀನಿ ಅದನ್ನ. ಹ್ಞೂ ಆಯ್ತು ಬಾರಪ್ಪ. ಎಲೆ ಅಡಿಕೆ ತಗೊಂಡಿದ್ರು, ಎಲೆ ಅಡಿಕೆ ಎಲ್ಲೆಲ್ಲಿದಾವ ಏನೋ ನೋಡಿ ತಗೊಂಡು ಬ್ಯಾಗಲ್ಲಿ ಹಾಕೋತೀನಿ ನಾನು. ಇದು ಬಿಚ್ಚ ಬಾ ನೀನು. ಫ್ರೆಂಡ್ಸ್, ಇವತ್ತು ನೋಡ್ರಿ, ನಾವು ಗಂಡು ಮಕ್ಕಳೆಲ್ಲ ಸೇರ್ಕೊಂಡು ಮಟನ್ ಪಾರ್ಟಿ ಮಾಡ್ಕೊಂಡು ತಿನ್ನಕ್ಕೆ ಹೊಲಕ್ಕೆ ಹೋಗತ್ತೀವ್ರಿ. ಹೊಸ ವರ್ಷದ ದಿನ ಹೋಗೋಕ್ಕಾಗಿರ್ಲಿಲ್ಲ, ಕೆಲಸ ಇದು ಸ್ವಲ್ಪ. ಅವ್ರು ಹೆಣ್ಣು ಮಕ್ಳು ಹೋಗಿ ಏನೇನೋ ಪಾರ್ಟಿ ಮಾಡ್ಕೊಂಡು ಬಂದಿದ್ರಂತ್ರಿ, ನಮಗೂ ಗೊತ್ತಿಲ್ಲ. ಅದಕ್ಕೆ ನಿನ್ನೆ ಮಾತಾಡ್ಕೊಂಡು ನಾವು ಗಂಡು ಮಕ್ಕಳು ಇವತ್ತು ಹೊಂಟೇವು ನೋಡ್ರಿ. ನೋಡಬೇಕು ಹೆಂಗೆ ಹೆಂಗೆ ಅಡುಗೆ ಮಾಡ್ತೀವಿ, ಹೆಂಗೆ ಹೆಂಗೆ ಊಟ ಮಾಡ್ಕೊಂಡು ಬರ್ತೀವಿ ಗೊತ್ತಿಲ್ರಿ. ಯಾಕಂದ್ರೆ ಹೆಣ್ಮಕ್ಳಂಗೆ ನಮ್ಗೆ ಅಡುಗೆ ಮಾಡಕ್ಕೆ ಬರ್ಬೇಕಲ್ರಿ. ಒಂದು ಉಪ್ಪು ಖಾರ ಏನಾದರೂ ಒಂದು ಕಡಿಮೆ ಜಾಸ್ತಿ ಆಗಿರ್ತೈತೆ. ಸಿಂಪಲಾಗಿ ಮಟನ್ ಸಾರು ಮಾಡೋದು ಹೆಂಗಂತ ಹೇಳ್ರಿ, ಕಾಮೆಂಟ್ ಹಾಕ್ರಿ. ನೀವು ಹೆಂಗೆ ಹೇಳ್ತೀರಿ ಹಂಗೆ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ, ಆಯ್ತಾ? ಕಾಮೆಂಟ್ ಹಾಕ್ರಿ. ಸಿದ್ದು ಇಲ್ಲಿಂದ ಹೋಗಿದ್ರೆ ಕೇಳಿಸ್ತೈತೆ ಅವನಿಗೆ, ಮುಂದಕ್ಕೆ ಹೋಗೋಣ ಬಾ ಸಿದ್ದಪ್ಪ. ಹ್ಞೂ ಆಯ್ತು ನಡಿ ಪರ್ಸು, ಹೋಗೋಣ.